ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇವತ್ತು ನಾನು ನಿಮಗೆಲ್ಲ angels ಬಗ್ಗೆ ಹೇಳ್ತೀನಿ. Angels ಅಂದರೆ ಯಾರು, ಅವ್ರು ನಮ್ಗೆ ಏನು ಮಾಡ್ತಾರೆ, ಯಾಕೆ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ, ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ, ಸೊ that ನಾನು ಇನ್ನೂ ಜಾಸ್ತಿ ವಿಡಿಯೋಸ್ ಮಾಡೋದಕ್ಕೆ ನನಗೆ ಸ್ಫೂರ್ತಿದಾಯಕವಾಗತ್ತೆ. ಮತ್ತು ಈ ವಿಡಿಯೋ ಕೆಳಗಿರುವ ಥಮ್ಸ್ ಅಪ್ ಬಟನ್ ಮೇಲೆ ಒಂದು ಕ್ಲಿಕ್ ಮಾಡಿ, ಸೊ that ಈ ವಿಡಿಯೋ ಇನ್ನಷ್ಟು ಜನಕ್ಕೆ ಶೇರ್ ಆಗುತ್ತೆ. ಆಗ ಎಲ್ರಿಗೂ ಈ ಮಾಹಿತಿ ಸೇರುತ್ತೆ, ಯಾರಿಗೆಲ್ಲ ಬೇಕಾಗುತ್ತೋ ಅವ್ರಿಗೆಲ್ಲನೂ ಇದು ಸೇರುತ್ತೆ. ಈಗ ವಿಷಯಕ್ಕೆ ಬರ್ತೀನಿ. Angels ಅಂದರೆ ಯಾರು, ಅವರು ನಮ್ಮ ಲೈಫಲ್ಲಿ ಹೇಗೆ ಬರ್ತಾರೆ, ಅವ್ರು ಬಂದಿದ್ದಾರೆ ಅಂತ ಹೇಗೆ ಗೊತ್ತಾಗತ್ತೆ ಅನ್ನೋದನ್ನು ಈಗ ನಾನು ನಿಮಗೆ ಹೇಳ್ತೀನಿ. ನೀವು ಯೂನಿವರ್ಸ್ ಜೊತೆ ಕನೆಕ್ಟ್ ಆದಾಗ ನಿಮಗೆ ಕೆಲವು ಸಂಕೇತಗಳು ಕಾಣಿಸುತ್ತಲ್ವಾ? ನಾನು ಈ ಹಿಂದಿನ ವಿಡಿಯೋಸಲ್ಲೆಲ್ಲ ನಿಮಗೆ ಹೇಳಿದ್ದೆ ಅಲ್ವಾ? ಆ ಸಂಕೇತಗಳು ನಿಮಗೆ ಹೇಗೆ ಕಾಣಿಸುತ್ತೆ? ಯೂನಿವರ್ಸ್ ನಿಮಗೆ ಡೈರೆಕ್ಟಾಗಿ ಬಂದು ತೋರಿಸಲ್ಲ. ಈ ದೇವದೂತರು ಅಂದರೆ ಈ angels ಮೂಲಕ ನಮಗೆ ತೋರಿಸುತ್ತೆ. ಈ angels ಯೂನಿವರ್ಸಿಂದ ನಮ್ಮವರೆಗೂ ಬಂದು ಅದು ಅದೃಶ್ಯವಾಗಿದ್ದು ನಮಗೆ ಕಾಣಿಸೋ ಥರ ಮಾಡುತ್ತೆ. ಇನ್ನೂ ಒಂಥರ ಕ್ಲಿಯರಾಗಿ ಹೇಳಬೇಕು ಅಂದರೆ, ನಾವು ಒಂದು ಸರಿಯಾದ ರೀತಿಲಿ ಲೈಫಲ್ಲಿ ಹೋಗ್ತಾ ಇದ್ದೀವಿ ಅಂದಾಗ ಈ angels ಮೂಲಕ ನಮಗೆ ಕೆಲವು ಸಿಗ್ನಲ್ಗಳು ಕಾಣಿಸುತ್ತೆ. ಆಗ ನಾವು ಸ್ವಚ್ಛವಾದ ರೀತಿಲಿ ಸರಿಯಾದ ದಾರಿಲಿ ಹೋಗ್ತಾ ಇದ್ದೀವಿ ನಮ್ಮ ಲೈಫಲ್ಲಿ ಅಂತ ಅರ್ಥ. ನಮಗೆ ಸ್ವಚ್ಛವಾದ ಸಂಕೇತಗಳನ್ನು ತೋರಿಸುವಂಥ ಪ್ರೇಮಜೀವಿಗಳು ಈ ದೇವದೂತರು ಅಂದರೆ angels. ಈ angels ನಮಗೆ ಡೈರೆಕ್ಟಾಗಿ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಆದರೆ ನಿಮಗೆ ನಿಮ್ಮ ಲೈಫಲ್ಲಿ ಏನಾದರೂ ಒಂದು ತೊಂದರೆ ಇದ್ದಾಗ, ಒಂದು ಕಷ್ಟ ಇದ್ದಾಗ ನೀವು ಅವರನ್ನು ಕರೆದಾಗ, ನನಗೆ ಈ ಥರ ಸಹಾಯ ಮಾಡು angel ಅಂತ ಕರೆದಾಗ ಇಂಡೈರೆಕ್ಟಾಗಿ ಬಂದು ನಮಗೆ ಯಾವುದೋ ಒಂದು ರೀತಿಲಿ ಸಹಾಯ ಮಾಡಿರ್ತಾರೆ. ನಾವು ನಮ್ಮ ಲೈಫಲ್ಲಿ ಏನಾದರೂ ಒಂದು ನಿರ್ಧಾರ ಮಾಡೋದಕ್ಕೆ ತುಂಬ ಕಷ್ಟಪಡ್ತಿದ್ರೆ ಅಂಥ ಒಂದು ಸಮಯದಲ್ಲಿ ನಮ್ಮ ಒಂದು ಇನ್ನರ್ ವಾಯ್ಸ್, ಈಗ ನಾವು ಹೇಳ್ತೀವಲ್ಲ ಥರ್ಡ್ ಐನ ಕೇಳಿದಾಗ ನಮಗೇನಾದರೂ ಕನ್ಫ್ಯೂಷನ್ಸ್ ಇದ್ದಾಗ ನಮ್ಮ ಥರ್ಡ್ I ಅಂದರೆ ಆಜ್ಞಾಚಕ್ರನ ಕೇಳಿದಾಗ ಅದು ನಮಗೆ ನಮ್ಮೊಳಗಿಂದನೇ ಒಂದು ಉತ್ತರ ಕೊಡುತ್ತೆ ಅಂತ. ಆ ಉತ್ತರ ನಮ್ಮೊಳಗಿಂದ ಎಲ್ಲಿಂದ ಬರುತ್ತೆ? ಈ angel ಮೂಲಕ ಬರುತ್ತೆ. ಈ angelsಗೆ ನಮ್ಮ ಹೃದಯಾಳದಲ್ಲಿ ಏನಿದೆ ಅನ್ನೋದು ಗೊತ್ತಿರುತ್ತೆ. ಹಾಗಾಗಿ ನಾವು ಒಂದು ಕಷ್ಟ ಅಂತ ಬಂದಾಗ, ಒಂದು ಏನೋ ಒಂದು ಡೆಸಿಷನ್ ಮೇಕಿಂಗ್ ಅಂತ ಬಂದಾಗ ಅವ್ರನ್ನ ಕರೆದಾಗ ಅವ್ರು ಬಂದು ನಮಗೆ ಹೆಲ್ಪ್ ಮಾಡ್ತಾರೆ.
ಈ ಏಂಜಲ್ಸ್ನ ವೈಬ್ರೇಷನಲ್ ಫ್ರೀಕ್ವೆನ್ಸಿ ಡಿಫ್ರೆಂಟ್ ಆಗಿರುತ್ತೆ, ನಮ್ಮ ಒಂದು ವೈಬ್ರೇಷನಲ್ ಫ್ರೀಕ್ವೆನ್ಸಿ ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ಅವರು ಎಷ್ಟು ಹೈ ಇರುತ್ತೆ ಅಂದರೆ ನಾವು ಅವ್ರ ಮಟ್ಟಕ್ಕೆ ಹೋಗೋದಕ್ಕೆ ಅಸಾಧ್ಯ. ಹಾಗಾಗಿ ಅವ್ರು ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಆದರೆ ಕೆಲವು ಸಂಕೇತಗಳ ಮೂಲಕ ನಮಗೆ ಸಹಾಯ ಮಾಡ್ತಾರೆ ಅಷ್ಟೆ. ಈ ಏಂಜಲ್ ಸಂಕೇತಗಳು ನಮಗೆ ಯಾಕೆ ಕಾಣಿಸುತ್ತೆ ಅನ್ನೋದನ್ನು ಈಗ ನಾನು ನಿಮಗೆ ಹೇಳ್ತೀನಿ. ಕೆಲವರು ಈ ಏಂಜಲ್ ಸಂಕೇತಗಳು ಕಾಣಿಸಿದಾಗ ಗಾಬರಿ ಆಗ್ಬಿಡ್ತಾರೆ, ಯಾಕಪ್ಪ ನನಗೆ ಈ ಥರ ಎಲ್ಲ ಕಾಣಿಸ್ತಿದೆ ಅಂತ. ಆ್ಯಕ್ಚುಲಿ ಒಂದೊಂದು ಸಲ ಏನಾಗುತ್ತೆ ಅಂದರೆ, ನಾವು ಏಂಜಲ್ಸ್ನ ಸಹಾಯ ಕೇಳದೇ ಇದ್ರೂ ಅವ್ರು ನಮಗೆ ಸಂಕೇತಗಳ ಮೂಲಕ ಸಹಾಯ ಮಾಡಿರ್ತಾರೆ. ಅದು ಕೂಡ ಈ ಲಾ ಆಫ್ ಅಟ್ರಾಕ್ಷನ್ ಅನ್ನೋದನ್ನು ಫಾಲೋ ಮಾಡೋಕ್ಕೆ ಶುರು ಮಾಡಿದ ಮೇಲೆ ತುಂಬ ಜನಕ್ಕೆ ಇದೆಲ್ಲ ನಡೀತಾ ಇರುತ್ತೆ. ಈ ಏಂಜಲ್ ಸಂಕೇತಗಳು ಯಾವುದ್ರ ಮೂಲಕ ನಿಮಗೆ ಕಾಣಿಸುತ್ತೆ ಅನ್ನೋದನ್ನು ನಾನೀಗ ನಿಮಗೆ ವಿವರಿಸ್ತೀನಿ. ಮೊದಲನೇದಾಗಿ, ನೀವು ನಿಮ್ಮ ಆಲೋಚನೆಗಳ ಮೇಲೆ ದೃಷ್ಟಿ ಇಟ್ಟು ಆಧ್ಯಾತ್ಮಿಕವಾಗಿ ಅಂದರೆ ಸ್ಪಿರಿಚುವಲ್ ಆಗಿ ಯಾವಾಗ ನೀವು ಯೂನಿವರ್ಸ್ನ ಬಗ್ಗೆ ಡೀಪಾಗಿ ತಿಳ್ಕೊಳ್ಳೋಕ್ಕೆ ಶುರು ಮಾಡ್ತೀರೋ ಅಂಥ ಟೈಮಲ್ಲಿ ಆಗ ನಿಮ್ಮಲ್ಲಿ ರೈಸ್ ಆಗುವಂಥ ಒಂದು ವೈಬ್ರೇಷನ್ಸ್ಗೆ ಈ ಏಂಜಲ್ಸು ಸ್ಪಂದಿಸ್ತಾರೆ. ಹಾಗಾಗಿ ಯೂನಿವರ್ಸಿಂದ ಈ ಏಂಜಲ್ಸ್ನ ಮೂಲಕ ನಮಗೆ ಸಂಕೇತಗಳು ಕಾಣಿಸೋಕ್ಕೆ ಶುರು ಆಗ್ತವೆ. ಎರಡನೇದು, ನೀವು ತುಂಬ ಏಕಾಂಗಿ ಅನ್ನಿಸ್ದಾಗ, ಯಾರೂ ಇಲ್ಲ ನಿಮ್ಮ ಜೊತೆ, ನೀವೊಬ್ಬರೇ ಇದ್ದೀರಾ, ನಿಮಗೆ ಅಂತ ಯಾರೂ ಇಲ್ಲ ಅಂತ ಅನ್ನಿಸ್ದಾಗ, ನೀವು ಎಲ್ಲವೂ ಕಳ್ಕೊಂಬಿಟ್ಟಿದ್ದೀರಾ ಅಂತ ನಿಮ್ಗೆ ಅನ್ನಿಸ್ದಾಗ, ಆಗ ಈ angels ನಿಮಗೆ ಸಹಾಯ ಮಾಡೋದಕ್ಕೆ ಅಂತ ಮುಂದಕ್ಕೆ ಬರ್ತಾರೆ. ಆ ಸಹಾಯ ಯಾವುದ್ರ ಮೂಲಕನಾದರೂ ಇರ್ಬೋದು. ಸಪೋಸ್ ನೀವೇನೋ ಈ ಥರ ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡಿರ್ಬೋದು, ಆ ವಿಡಿಯೋ ಮೂಲಕ ನಿಮ್ಮ ಮೈಂಡ್ ಚೇಂಜ್ ಆಗಿರ್ಬೋದು, ಮತ್ತು ನಿಮ್ಮ ಮೈಂಡು ರಿಫ್ರೆಶ್ ಆಗಿರ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಯಾರೋ ಬಂದು ಅವರಾಗ ಅವ್ರು ಬಂದು ಮಾತಾಡ್ಸಿರ್ತಾರೆ. ಈ ಥರ ನಿಮ್ಮ ಮೈಂಡು ಸಡನ್ನಾಗಿ ಆ ಥರ ಒಂದು ದುಃಖದ ಒಂದು ಸೂಚನೆಯಿಂದ ಸಡನ್ನಾಗಿ ಚೇಂಜ್ ಆಗಿದೆ ಅಂದರೆ, ಯಾವುದ್ರ ಮೂಲಕ ಈ angels ಯಾವುದೋ ಒಂದು ಮೂಲಕ ಬಂದು ನಿಮಗೆ ಈ ಥರ ನಿಮ್ಮ ಮೈಂಡನ್ನು ಚೇಂಜ್ ಮಾಡಿರುತ್ತೆ. ಈಗ ಮೂರನೇದು, ನೀವು ಯಾವಾಗಲೂ ಏನು ಮಾಡಬೇಕು ಅಂದ್ಕೊಂಡಿರ್ತೀರೋ ಅದನ್ನು ಫಾಲೋ ಮಾಡ್ತಾ ಹೋದಾಗ ಯೂನಿವರ್ಸು ನಿಮ್ಮ ಆತ್ಮವಿಶ್ವಾಸನ ಇನ್ನಷ್ಟು ಬಲವಾಗಿ ಮಾಡಬೇಕು ಅಂತ ಅಂದ್ಕೊಳ್ಳುತ್ತೆ. ಹಾಗಾಗಿ ನಿಮ್ಮನ್ನು ಒಂದು ಸರಿಯಾದ ದಾರಿಗೆ ನಡೆಸೋದಕ್ಕೆ ಅಂತಲೇ ಕೆಲವು ಸಂಕೇತಗಳನ್ನು ಈ angels ಮೂಲಕ ನಿಮಗೆ ಕಳಿಸುತ್ತೆ. ನಾಲ್ಕನೇದು, ನೀವು ಯಾವುದಾದ್ರೂ ಒಂದು ಬೇಜಾರಿನಲ್ಲಿ ದುಃಖದಲ್ಲಿದ್ದಾಗ ಸಡನ್ನಾಗಿ ಯಾರೂ ನಿಮ್ಮ ಜೊತೆ ಮಾತಾಡ್ದೇ ಏನೂ ಒಂದು ಚೇಂಜಸ್ ಆಗದೇನೆ ನಿಮ್ಮ ಮೈಂಡ್ ಚೇಂಜ್ ಆಗಿಬಿಟ್ಟಿರುತ್ತೆ. ಅದು ಹೇಗೆ ಅಂದರೆ, ಯೂನಿವರ್ಸು ಈ ಏಂಜಲ್ಸ್ನ ಮೂಲಕ ನಿಮ್ಮ ಮೈಂಡನ್ನ ಚೇಂಜ್ ಮಾಡಿರುತ್ತೆ. ಈಗ ಐದನೇದೇನಪ್ಪ ಅಂದರೆ, ನೀವು ನಿಮಗೆ ಪ್ರಯೋಜನ ಆಗುವಂಥ ಯಾವುದಾದ್ರೂ ಒಂದು ಕೆಲಸ ಮಾಡ್ತಾ ಇರ್ತೀರಿ. ಮಾಡ್ತಾ ಮಾಡ್ತಾ ಸಡನ್ನಾಗಿ ಡೈವರ್ಟ್ ಆಗಿ ಅದನ್ನು ಅರ್ಧಕ್ಕೆ ಬಿಟ್ಟಿರ್ತೀರಿ ಅಥವಾ ಬೇರೆ ಬೇರೆ ಏನಾದರೂ ಕೆಲಸದಲ್ಲಿ ತೊಡ್ಕೊಂಡ್ಬಿಡ್ತೀರಿ ನಿಮ್ಮನ್ನು ನೀವೇ. ಅಂಥ ಸಮಯದಲ್ಲಿ ನಿಮ್ಮ ಒಂದು ಇನ್ನರ್ ವಾಯ್ಸ್ ಮೂಲಕ ಅಥವಾ ಬೇರೆ ಯಾವುದಾದ್ರೂ ಒಂದು ಸಂಕೇತಗಳ ಮೂಲಕ ಈ ಯೂನಿವರ್ಸು ಏಂಜಲ್ಸ್ನ ನಿಮ್ಮ ಹತ್ರ ಕಳಿಸುತ್ತೆ. ಆಗ ಈ angels ನಿಮಗೆ ಯಾವುದೋ ಒಂದು ಸಿಗ್ನಲ್ ತೋರಿಸುತ್ತೆ, ಮತ್ತೆ ನೀನು ಆ ಕೆಲಸನ ಮುಂದುವರಿಸು ಅಂತ. ಆರನೇದೇನಪ್ಪ ಅಂದರೆ, ನೀವು ಯಾವಾಗ ಕಷ್ಟಗಳಲ್ಲಿ ದುಃಖಗಳಲ್ಲಿ ತುಂಬ ಮುಳುಗೋಗಿರ್ತೀರೋ ಆಗ ಯಾವುದಾದ್ರೂ ಒಂದು ಹೀಲಿಂಗ್ ಪ್ರಾಸೆಸ್ನ ತಗೋಬೇಕು ಅಂದ್ಕೊಂಡಿರ್ತೀರ. ಈಗ ಎಷ್ಟೊಂದು ಹೀಲಿಂಗ್ಗಳಿರುತ್ತಲ್ವ, ಕ್ರಿಸ್ಟಲ್ ಹೀಲಿಂಗ್ ಅಂತೆ, ರೇಖಿ ಹೀಲಿಂಗ್, ಈ ಥರ ಎಷ್ಟೊಂದು ಹೀಲಿಂಗ್ಸ್ಗಳಿರುತ್ತೆ. ನಿಮಗೆ ಯಾರೋ ಏನೋ ಒಂದು ಹೀಲಿಂಗ್ ಬಗ್ಗೆ ಹೇಳಿರ್ತಾರೆ, ನೀವು ಆ ಹೀಲಿಂಗ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ. ಆಗ ನೀವು ಹೀಲಿಂಗ್ಗೆ ಸಿದ್ಧರಾಗಿದ್ದೀರಿ, ನಿಮ್ಮ ಲೈಫಲ್ಲಿ ಮತ್ತೆ ಸುಖ ಸಂತೋಷ ಅನ್ನೋದು ನೀವು ಪಡೆಯೋದಕ್ಕೆ ಸಿದ್ಧರಾಗಿದ್ದೀರಿ ಅಂತ ಹೇಳೋದಕ್ಕೆ ಈ angels ಕೆಲವು ಸಂಕೇತಗಳನ್ನು ತೋರಿಸುತ್ತೆ. ಈಗ ಏಳನೇದು, angels ನಿಮಗೆ ತಮ್ಮ ಒಂದು ವಿಪರೀತವಾದ ಪ್ರೀತಿನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಾಗ, ನೀವು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿದ್ದಾಗ ನಿಮ್ಮಲ್ಲಿ ಪ್ರೀತಿ ಅನ್ನೋದು ಉಕ್ಕಿ ಹರಿತಾ ಇರುತ್ತೆ. ಎಲ್ಲದರ ಮೇಲೂ ಪ್ರೀತಿ ಇರುತ್ತೆ, ಎಲ್ಲರ ಜೊತೆ ಪ್ರೀತಿ ಸ್ವಭಾವದಿಂದ ಇರ್ತೀರಾ, ಒಂಥರ ಸಾಫ್ಟಾಗಿ ಕರುಣೆಯಿಂದ ಇರ್ತೀರಾ. ಇಂಥ ಒಂದು ಸಮಯದಲ್ಲಿ ಯೂನಿವರ್ಸ್ಗೆ ತುಂಬ ಖುಷಿಯಾಗತ್ತೆ, ಕನೆಕ್ಟ್ ಆಗಿರ್ತೀರ, ನಿಮ್ಮ ಕನೆಕ್ಷನ್ ಸ್ಟ್ರಾಂಗ್ ಆಗಿರುತ್ತೆ. ಈ ಸಮಯದಲ್ಲಿ ಈ angels, ಆಗ ಈ angels ಸಂಕೇತಗಳು ಹೆಚ್ಚಾಗಿ ಎಲ್ಲ ಕಡೆ ನಿಮಗೆ ಕಾಣಿಸೋಕೆ ಶುರುವಾಗತ್ತೆ. ಅಂದರೆ ನಿಮ್ಮನ್ನು ನೀವು ಅರ್ಥಕೊಂಡು, ನಿಮ್ಮ ಆಲೋಚನೆಗಳನ್ನು ಅರ್ಥಕೊಂಡು, ನೀವೇನನ್ನ ಆಲೋಚನೆ ಮಾಡ್ತಿದ್ದೀರಾ, ಅದರಲ್ಲಿ ನೆಗೆಟಿವಿಟಿ ಇದೆಯಾ ಪಾಸಿಟಿವಿಟಿ ಇದೆಯಾ, ಇದನ್ನೆಲ್ಲ ಗಮನಿಸ್ಕೊಂಡು ನೀವು ಪಾಸಿಟಿವ್ ಆಗೇ ನಡೀತಿದ್ದಾಗ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿರ್ತೀರಿ. ಆಗ ನಿಮ್ಮ ವೈಬ್ರೇಷನಲ್ ಎನರ್ಜಿ ಹೈ ಆಗಿರುತ್ತೆ. ಈ ಥರ ವೈಬ್ರೇಷನಲ್ ಎನರ್ಜಿ ಹೈ ಆಗಿದ್ದಾಗ ನೀವು ಅಂದ್ಕೊಂಡಿದ್ದೆಲ್ಲ ಆಗತ್ತೆ. ಹೇಗಾಗತ್ತೆ? ಯೂನಿವರ್ಸ್ ಕಳಿಸೋ ದೇವದೂತರಿಂದ, ಅಂದರೆ ಏಂಜಲ್ಸಿಂದ. ನೀವು ಕಷ್ಟದಲ್ಲಿ, ದುಃಖದಲ್ಲಿ, ಬೇಜಾರಲ್ಲಿ, ಕೋಪದಲ್ಲಿ, ಅಸಹನೆಯಿಂದ ಈ ಥರ ಎಲ್ಲ ಇದ್ದಾಗ, ಯೂನಿವರ್ಸ್ ಜೊತೆ ಕನೆಕ್ಷನಲ್ಲಿ ಇದ್ದು ಕೂಡ ಈ ಥರ ಒಂದು ಕಂಡೀಷನಲ್ಲಿದ್ದಾಗ angels ತಾವಾಗಿಯೇ ಬರ್ತವೆ ನಿಮ್ಮನ್ನು ಹೆಲ್ಪ್ ಮಾಡೋಕ್ಕೆ.
ಈಗ ಈ ದೇವದೂತರು ಅಂದರೆ ಈ ಏಂಜಲ್ಸ್ನ ಸಿಗ್ನಲ್ಸ್ ಹೇಗಿರುತ್ತೆ, ಸಂಕೇತಗಳು ಹೇಗಿರುತ್ತೆ ಅನ್ನೋದನ್ನು ವಿವರಿಸ್ತೀನಿ. ಮೊದಲನೇದಾಗಿ ನಿಮಗೆ ಎಲ್ಲ ಕಡೆ ಏಂಜಲ್ ನಂಬರ್ಸ್ ಕಾಣಿಸೋಕೆ ಶುರು ಆಗುತ್ತೆ. ಅಂದರೆ ರಿಪೀಟೆಡ್ ನಂಬರ್ಸ್ 111, 222, 333, 444 ಈ ಥರ ತ್ರಿಬಲ್ ನಂಬರ್ಸ್ ಅಥವಾ 4 ನಂಬರ್ಸ್ ಅಥವಾ 5 ನಂಬರ್ಸ್ ಈ ಥರ ಎಲ್ಲೇ ನೋಡ್ತಿರ್ಲಿ, ನೀವು ಉದ್ದೇಶಪೂರ್ವಕವಾಗಿ ನೋಡಿಲ್ಲ ಅಂದ್ರೂ ಅಕಸ್ಮಾತಾಗಿ ನಿಮ್ಮ ಕಣ್ಣಿಗೆ ಎಲ್ಲಿ ನೋಡಿದ್ರು, ಟಿವಿ ನೋಡ್ತಿದ್ರು, ನ್ಯೂಸ್ ಪೇಪರ್ ನೋಡ್ತಿದ್ರು, ವಾಹನದಲ್ಲಿ ಹೋಗ್ತಿದ್ರು, ಏನೇ ಮಾಡ್ತಿದ್ರು ನಿಮಗೆ ರಿಪೀಟೆಡ್ ನಂಬರ್ಸ್ ಕಾಣಿಸ್ತಿದೆ ಅಂದಾಗ ಆ ರಿಪೀಟೆಡ್ ನಂಬರ್ಸು ಈ angels ನಿಮಗೆ ತೋರಿಸ್ತಾ ಇದೆ ಅಂತ ಅರ್ಥ. ಈ ಥರ ಬೇರೆ ಬೇರೆ ನಂಬರ್ಸ್ ಅಲ್ದ್ರೂ ಯಾವುದಾದ್ರೂ ಒಂದೇ ನಂಬರ್ ನಿಮಗೆ ರಿಪೀಟೆಡ್ ಆಗಿ ಕಾಣಿಸ್ತಿದ್ರು ಈ angels ನೀವು ಆ ಟೈಮಲ್ಲಿ ಏನು ಯೋಚನೆ ಮಾಡ್ತಿದ್ದೀರೋ ಅದಕ್ಕೆ ಕನೆಕ್ಟೆಡ್ ಆಗಿ ನಿಮಗೆ ಯಾವ ನಂಬರ್ ಕಾಣಿಸ್ತಿದ್ಯೋ ಆ ನಂಬರ್ಗೆ ಒಂದು ಮೀನಿಂಗ್ ಇರುತ್ತೆ. ಪ್ರತಿಯೊಂದು ಏಂಜಲ್ ನಂಬರ್ಗೂ ಒಂದು ಮೀನಿಂಗ್ ಇರುತ್ತೆ. ಸೊ ನಿಮಗೆ ಏಂಜಲ್ ನಂಬರ್ ಕಾಣಿಸಿದಾಗ ನಿಮ್ಮ ಆಲೋಚನಾ ರೀತಿ ಹೇಗಿತ್ತೋ ಅದಕ್ಕೆ ಕನೆಕ್ಟೆಡ್ ಆಗಿ ಏನೋ ಹೇಳೋಕ್ಕೆ ಟ್ರೈ ಮಾಡ್ತಿದೆ ಅಂತ ಅರ್ಥ. ಈ angel ಸಿಗ್ನಲ್ಸಲ್ಲಿ ಮುಖ್ಯವಾಗಿ ಇರುವಂಥ ಒಂದು ಸಂಕೇತ ಏನು ಅಂದರೆ ಫೆದರ್ಸ್ ಕಾಣಿಸೋದು, ಗರಿಗಳು ಕಾಣಿಸೋದು. ಅದರಲ್ಲಿನೂ ಬಿಳಿಯಾಗಿರುವಂಥ ಗರಿ, ವೈಟ್ ಫೆದರ್ ಕಾಣಿಸಿದ್ರೆ ನೀವು ತುಂಬಾನೇ ಅದೃಷ್ಟವಂತರು. ಯಾಕೆಂದರೆ angels ನಿಮ್ಮ ಕೈ ಹಿಡ್ದಿದ್ದಾರೆ. ಕೆಲವ್ರಿಗೆ ಎಲ್ಲೋ ಏನೋ ಮಾಡ್ತಿರ್ತಾರೆ, ಸಡನ್ನಾಗಿ ಒಂದು ವೈಟ್ ಫೆದರ್ ಬಂದು ಅವ್ರ ಕಾಲ ಹತ್ರ ಬಿದ್ದಿರುತ್ತೆ, ಅಥವಾ ಅವರ ಶೋಲ್ಡರ್ ಮೇಲೆ ಬಿದ್ದಿರುತ್ತೆ, ಅಥವಾ ಎಲ್ಲೋ ಕಾಣಿಸುತ್ತೆ ಅದು. ಈ ಥರ ಎಲ್ರಿಗೂ ಕಾಣಿಸಲ್ಲ. ವೈಟ್ ಫೆದರ್ ಅನ್ನೋದು ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಎಲ್ಲರಿಗೂ ಕಾಣಿಸಲ್ಲ. ನಿಮಗೆ ನಿಮ್ಮಲ್ಲಿ ಯಾರಿಗಾದ್ರೂ ಕಾಣಿಸ್ತು ಅಂದರೆ ನೀವು ತುಂಬ ಲಕ್ಕಿ. ಯಾಕೆಂದರೆ ನೀವು ಆ ಟೈಮಲ್ಲಿ ಏನಾದರೂ ಒಂದು ನಿರ್ಣಯ ಮಾಡ್ಕೊಂಡಿದ್ರೆ ಇದು ಸರಿಯಾಗಿದೆ, ನೀವು ಸರಿಯಾದ ದಾರಿಲಿ ಹೋಗ್ತಿದ್ದೀರಿ ಅಂತ ಹೇಳೋ ಅಂಥ ಒಂದು ಸಂಕೇತವಾಗಿದೆ. ನೆಕ್ಸ್ಟು, ನೀವು ಯಾವಾಗಾರು ಮೋಡಗಳನ್ನು ನೋಡ್ತಾ ಇದ್ರೆ, ಆಕಾಶದಲ್ಲಿ ನೋಡ್ತಾ ಇದ್ರೆ, ಆಕಾಶದಲ್ಲಿರುವಂಥ ಮೋಡಗಳು ಯಾವುದಾದ್ರೂ ಒಂದು ರೆಕ್ಕೆ ಇದ್ದು ಹಾರ್ಕೊಂಡು ಬರೋವಂಥ ಒಂದು ಪಕ್ಷಿ ಥರ ಅಥವಾ ಒಂದು ಏಂಜಲ್ ಥರ ನಿಮಗೆ ಕಾಣಿಸ್ತು ಅಂದರೆ ಆಗ angels ಬರ್ತಿದ್ದಾರೆ, ನಿಮ್ಗೇನೋ ಹೇಳೋಕೆ, ನಿಮಗೆ ಒಳ್ಳೇದನ್ನ ಮಾಡೋಕ್ಕೆ ಬರ್ತಿದ್ದಾರೆ ಅಂತ ಹೇಳುವಂಥ ಸಂಕೇತ ಅದು. ಬರೀ ಆಕಾಶದಲ್ಲಿ ಮಾತ್ರ ಅಲ್ಲ, ನೀವು ಸೋಪ್ನ ಒಂದು ನೊರೆ ಇರುತ್ತಲ್ಲ, ಆ ನೊರೆಯಲ್ಲಿ ಕೂಡ ಒಂದೊಂದ್ಸಲ ಈ ಏಂಜಲ್ನ ಆಕಾರ ಕಾಣಿಸುತ್ತೆ. ಈ ಥರ ನಿಮಗೆ ಎಲ್ಲಾದರೂ ಯಾವುದ್ರಲ್ಲಾದರೂ ಒಂಥರ ಈಗ ಧೂಪ ಬೆಂಕಿ ಹಚ್ಚಿರ್ತೀವಿ, ಜಾಸ್ತಿ ಬೆಂಕಿ, ಆ ಬೆಂಕಿ ಮೇಲಕ್ಕೆ ಬಂದಾಗ ಅದರಲ್ಲೂ ಕಾಣಿಸ್ಬೋದು. ಈ ಥರ ನಿಮ್ಗೆಲ್ಲಾದರೂ ಅಸಾಧಾರಣವಾಗಿ ಒಂದು ಏಂಜಲ್ ಶೇಪ್ ಕಾಣಿಸಿದಾಗ ಅದರ ಅರ್ಥ ಏನು ಅಂದರೆ angels ಬರ್ತಾ ಇದ್ದಾರೆ, ನಿಮ್ಮನ್ನು ಸಪೋರ್ಟ್ ಮಾಡ್ತಿದ್ದಾರೆ, ನೀವು ಮಾಡ್ತಾ ಇರುವಂಥ ಕೆಲಸಕ್ಕೆ ಯಾವುದೇ ಒಂದು ಅಡೆತಡೆ ಇಲ್ಲದೆ ಇರೋ ಥರ ನಿಮ್ಮ ಕೈ ಹಿಡಿದು ನಿಮಗೆ ಸಪೋರ್ಟ್ ಮಾಡೋದಕ್ಕೆ ಬರ್ತಿದ್ದಾರೆ ಅಂತ ಅರ್ಥ.
ನೆಕ್ಸ್ಟ್ದೇನಪ್ಪ ಅಂದರೆ, ನಿಮಗೆ ಸಡನ್ನಾಗಿ ಫುಲ್ಲು ಸೈಲೆನ್ಸ್ ಇರುತ್ತೆ ಅಥವಾ ಬೇರೆ ಎಲ್ಲೋ ಇರ್ತೀರ, ಆ ಸಂದರ್ಭಕ್ಕೆ ಸೂಟೇ ಆಗದೆ ಇರೋವಂಥ ಸಡನ್ನಾಗಿ ನಿಮ್ಮ ಕಿವಿಲಿ ಯಾರೋ ಪಿಸುಗುಡ್ತಾ ಇರೋ ಥರ ಅಥವಾ ಏನೋ ರಿಂಗ್ ಆಗ್ತಾ ಇರೋ ಥರ ಅಥವಾ ಏನೋ ವಿಚಿತ್ರವಾದ ಒಂದು ಶಬ್ದಗಳು ಕೇಳಿಸ್ತಾ ಇದೆ ಅಂದರೆ ಈ ಏಂಜಲ್ಸು ನಿಮಗೆ ಏನೋ ಹೇಳೋಕೆ ಟ್ರೈ ಮಾಡ್ತಿದ್ದಾರೆ ಅಂತ ಅರ್ಥ. ನೆಕ್ಸ್ಟ್ ಬಂದು ನೀವೇನಾದರೂ ನೋಡ್ತಾ ಇದ್ದಾಗ ಸಡನ್ನಾಗಿ ಒಂದು ಶಾಕ್ ಆಗಿ ಆಶ್ಚರ್ಯಕ್ಕೆ ನಿಮಗೆ ಮೈಯೆಲ್ಲ ಜುಮ್ಮಂದು ಗೂಸ್ ಬಂಪ್ಸ್ ಬರುತ್ತಲ್ವ, ಅದು ಕೂಡ ಒಂದು ಏಂಜಲ್ನ ಸಂಕೇತವೇ. ಅದೇ ರೀತಿ ಆಚೆಯ ಒಂದು ವಾತಾವರಣಕ್ಕೆ ಸಂಬಂಧನೇ ಇಲ್ಲದೆ ಇರೋ ಥರ, ಅಂದರೆ ಈಗ ಆಚೆ ಇಷ್ಟು ಬಿಸಿಲು ಇದೆ, ಬಿಸಿ ಇದೆ ಅಲ್ವಾ, ಆದರೆ ನಮಗೆ ಏನೋ ಸಡನ್ನಾಗಿ ಮೈ ತಣ್ಣಗಾದಂಗೆ, ನಮಗೆ ಇಷ್ಟು ಈ ಬಿಸಿಯ ಆ ಶಾಖ ನಮಗೆ ತಾಕ್ತಾನೆ ಇಲ್ಲ ಅನ್ನೋ ಥರ, ಅಥವಾ ಆಚೆ ಎಲ್ಲ ಚಳಿ ಇದೆ, ಮಳೆ ಬರ್ತಿದೆ, ಆದರೆ ನಮಗೆ ಮಾತ್ರ ಸೆಕೆ ಇದೆ, ಬಿಸಿ ಅನ್ನಿಸ್ತಾ ಇದೆ, ಆ ಥರ ವಾತಾವರಣಕ್ಕೆ ಸಂಬಂಧನೇ ಇಲ್ಲದೆ ಇರೋ ಥರ ನಮಗೇನಾದರೂ ಫೀಲಿಂಗ್ಸ್ ಆಗ್ತಿದೆ ಅಂದರೆ ಆ ಟೈಮಲ್ಲಿ ಏಂಜಲ್ಸ್ನ ಒಂದು ಸಂಕೇತ ನಮಗೆ ಬರ್ತಿದೆ ಅಂತ ಅರ್ಥ. Next rainbow. ನಿಮ್ಮ ಮನೆ ಹತ್ರ ಅಥವಾ ನೀವು ಎಲ್ಲಿದ್ದೀರೋ ಅಲ್ಲಿ ನಿಮಗೆ ಸಡನ್ನಾಗಿ ರೈನ್ಬೋ ಕಾಣಿಸ್ತು ಅಂದರೆ ಈ ಏಂಜಲ್ಸು ನಿಮಗೆ ಸಪೋರ್ಟಾಗಿ ನಿಲ್ತಾ ಇದ್ದಾರೆ ಅಂತ ಅರ್ಥ. ನಾವಿದ್ದೀವಿ ನಿಮ್ಮ ಸಪೋರ್ಟ್ಗೆ ಅಂತ ಹೇಳೋದಿಕ್ಕೆ ಈ ಏಂಜಲ್ಸು ಈ ಥರ ಒಂದು ರೈನ್ಬೋನ, ಕಾಮನ ಬಿಲ್ಲನ್ನ ಕಾಣಿಸೋ ಥರ ಮಾಡ್ತಾರೆ. ನೆಕ್ಸ್ಟು ಏಂಜಲ್ ಸಂಕೇತಗಳಲ್ಲಿ ಮುಖ್ಯವಾದದ್ದು ನಮ್ಮ ನಿದ್ದೆಯಲ್ಲಿ ನಮಗೆ ಕನಸುಗಳು ಬೀಳೋದು. ಈ ಕನಸುಗಳು ಯಾಕೆ ಬರುತ್ತೆ ಅಂದರೆ, ನಾವು ಡೀಪಾಗಿ ನಿದ್ದೆ ಮಾಡ್ತಾ ಇರೋ ಟೈಮಲ್ಲಿ ನಾವು ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಯೂನಿವರ್ಸ್ ಜೊತೆ ಕನೆಕ್ಟೆಡ್ ಆಗಿರುತ್ತೆ. ಆದ್ದರಿಂದ ಆ ಟೈಮಲ್ಲಿ ಈ ಏಂಜಲ್ಸ್ ಬಂದು ನಮಗೆ ಕನಸಿನ ಮೂಲಕ ಏನೋ ಒಂದು ಸಂಕೇತಗಳನ್ನು ಕೊಡ್ತಾ ಇರುತ್ತೆ. ಈ ಕನಸುಗಳ ಮೂಲಕ ನಮಗೆ ಕೆಲವು ಸೂಚನೆಗಳನ್ನು, ಕೆಲವು ಮಾರ್ಗಗಳನ್ನು ಹೇಳ್ತಾ ಇರುತ್ತೆ ಏಂಜಲ್ಸ್. ನೆಕ್ಸ್ಟ್ ಬಂದು ನಿಮಗೆ ಸಡನ್ನಾಗಿ ಬಟರ್ಫ್ಲೈಸ್ ಕಾಣಿಸ್ತಿದ್ರೆ, ಚಿಟ್ಟೆಗಳು ಕಾಣಿಸ್ತಿದ್ರೆ ಅಥವಾ ಡ್ರ್ಯಾಗನ್ ಫ್ಲೈಸ್ ಕಾಣಿಸ್ತಾ ಇದೆ ಅಂದರೆ ಇಲ್ಲೇ ಎಲ್ಲೋ ನಿಮ್ಮ ಹತ್ರನೇ ಸುತ್ತಾಡ್ತಾ ಇದ್ದಾರೆ ಏಂಜಲ್ಸು, ನಿಮ್ಮ ಹತ್ರ ಬಂದು ನಿಮ್ಗೇನೋ ಹೇಳೋಕೆ ಟ್ರೈ ಮಾಡ್ತಿದ್ದಾರೆ ಅಂತ. ನಿಮ್ಮ ಹತ್ರ ಬಂದು ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ, ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವೇನು ಆಲೋಚನೆ ಮಾಡ್ತಿದ್ದೀರೋ ಆ ಆಲೋಚನೆಗೆ ಅವರು ನಿಮ್ಮ ಸಪೋರ್ಟ್ಗೆ ನಿಲ್ತಾರೆ ಅಂತ ಅರ್ಥ. ಹಾಗೆ ಇನ್ನೊಂದು ಸಂಕೇತ ಏನು ಅಂದರೆ, ನಿಮಗೆ ಯಾವಾಗಲೂ ಕಾಣಿಸದೇ ಇರುವಂಥ ಒಂದು ಪಕ್ಷಿ ನಿಮಗೆ ಕಾಣಿಸೋದು. ಬರೀ ಈ ಥರ ಯಾವುದಾದ್ರೂ ನಮಗೆ ವಿಚಿತ್ರವಾಗಿರುವಂಥ ಒಂದು ಹೊಸ ಥರದ್ದು ಕಾಣಿಸೋದೇ ಅಲ್ಲ, ಮಾಮೂಲಾಗಿ ಇಷ್ಟೊಂದು ಕಾಗೆಗಳನ್ನು ನೋಡ್ತೀವಲ್ಲ, ಆದರೆ ಯಾವುದೋ ಒಂದು ಪರ್ಟಿಕ್ಯುಲರ್ ಕಾಗೆ ನಮ್ಮ ಕಣ್ಣಿಗೆ ಆಕರ್ಷಣೆ ಆಗ್ಬೋದು. ಬೆಕ್ಕು ಅಥವಾ ನಾಯಿ ರೋಡಲ್ಲಿ ಕಾಣಿಸುತ್ತಲ್ವಾ, ಯಾವುದೋ ಒಂದು ಪರ್ಟಿಕ್ಯುಲರ್ ಬೆಕ್ಕು ಅಥವಾ ಒಂದು ಪರ್ಟಿಕ್ಯುಲರ್ ನಾಯಿ ನಮಗೆ ಅಟ್ರ್ಯಾಕ್ಟ್ ಆಗ್ಬೋದು. ಈ ಥರ ಒಂದು ಪಕ್ಷಿ ಅಥವಾ ಜಂತು ನಮಗೇನಾದರೂ ಒಂದು ಆಕರ್ಷಣೆ ಆಯಿತು ಅಂದರೆ ಆಗ angels ಅದ್ರ ಮೂಲಕ ನಮ್ಗೆ ಏನೋ ಹೇಳೋಕೆ ಟ್ರೈ ಮಾಡ್ತಿದ್ದಾರೆ ಅಂತ. ಇಲ್ಲ ನಾವೆಲ್ಲಾದರೂ ಕೂತಿರ್ತೀವಿ, ಅಲ್ಲಿ ನಮ್ಮ ಪಕ್ಕದಲ್ಲೇ ಬಂದು ಒಂದು ಅಳಿಲು ಅಥವಾ ಈ ಒಂದು ಕಾಗೆ ಏನಾದರೂ ಎಷ್ಟು ಓಡಿಸಿದ್ರೂ ಹೋಗ್ತಿಲ್ಲ, ಅಲ್ಲೇ ಕೂತಿದೆ ಅಂದರೆ angels ನಮ್ಮನ್ನು ಯಾವುದೋ ಒಂದು ಡೇಂಜರಿಂದ ಕಾಪಾಡ್ತಾ ಇದೆ ಅಂತ ಅರ್ಥ. ಇಲ್ಲ ನಾವು ರೋಡಲ್ಲಿ ಹೋಗ್ತಿರ್ತೀವಿ, ಸಡನ್ನಾಗಿ ನಮ್ಮ ಹಿಂದೆ ಯಾವುದೋ ಒಂದು ಹಸು ಅಥವಾ ಒಂದು ನಾಯಿ ನಮ್ಮ ಹಿಂದೆನೇ ಬರ್ತಿದೆ, ನಾವು ಅದರಿಂದ ಎಷ್ಟು ತಪ್ಪಿಸ್ಕೊಂಡು ಹೋಗ್ಬೇಕು ಅಂದ್ಕೊಂಡ್ರೂ ಆಗ್ತಾ ಇಲ್ಲ, ಅದು ಬರ್ತಾನೆ ಇದೆ ಅಂದರೆ angels ನಮ್ಮನ್ನು ಯಾವುದೋ ಒಂದು ಡೇಂಜರಿಂದ ಕಾಪಾಡ್ತಾ ಇದ್ದಾರೆ. ನೀವು ಧ್ಯಾನ ಮಾಡುವಾಗ ಅಥವಾ ಬೇರೆ ಏನಾದರೂ ಮಾಡುವಾಗ ನಿಮ್ಮಲ್ಲಿ ನಿಮಗೆ ಅಂತರ್ದೃಷ್ಟಿ ಅನ್ನೋದನ್ನು ನೀವು ನೋಡಿದಾಗ ಇದು ಕೂಡ ಈ angelsನ ಸಂಕೇತಗಳಲ್ಲಿ ಒಂದು ಮುಖ್ಯವಾದ ಸಂಕೇತವಾಗಿದೆ. ಈ ರೀತಿ ನಿಮ್ಮಲ್ಲಿರುವ ಒಂದು ಅಂತರ್ದೃಷ್ಟಿ ನಿಮಗೆ ಗೊತ್ತಾಗ್ತಾ ಇರೋ ಟೈಮಲ್ಲಿ ಪ್ರತಿಯೊಂದು ಬಣ್ಣ ಕೂಡ ನಿಮಗೆ ಬ್ರೈಟಾಗಿ ಕಾಣಿಸೋಕೆ ಶುರುವಾಗುತ್ತೆ. ಅಥವಾ ನೀವು ಧ್ಯಾನ ಮಾಡೋ ಸಮಯದಲ್ಲಿ ನಿಮ್ಮ ಒಂದು ಒಳಕಣ್ಣಿಗೆ ಬ್ರೈಟಾಗಿರುವಂಥ ಕಲರ್ಸ್ ಕಾಣಿಸೋಕೆ ಶುರುವಾಗತ್ತೆ. ಈ ಥರ ಒಂದು ಸೂಚನೆಗಳು ನಿಮಗೆ ಕಾಣಿಸಿದಾಗ ನಿಮ್ಮಲ್ಲಿ ಆತ್ಮವಿಶ್ವಾಸ ಅನ್ನೋದು ಹೆಚ್ಚಾಗತ್ತೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಅನ್ನೋದು ಹೆಚ್ಚಾಗತ್ತೆ. ಇದೆಲ್ಲ ದೇವದೂತರಂದ್ರೆ ಈ angels ನಿಮಗೆ ಕೊಡ್ತಾ ಇರುವಂಥ ಸೂಚನೆಗಳು. ಮತ್ತೊಂದು ಸಂದೇಶ ಏನು ಅಂದರೆ, ನೀವು ಯಾವುದ್ರ ಬಗ್ಗೆ ಆದರೂ ಯೋಚನೆ ಮಾಡ್ತಾ ಇರಬೇಕಾದ್ರೆ ನಿಮಗೆ ಅದಕ್ಕೆ ರಿಲೇಟೆಡ್ ಆಗಿರೋದೇ ನಿಮ್ಮ ಕಣ್ಮುಂದೆ ಕಾಣಿಸ್ತಾ ಇರತ್ತೆ ಅಥವಾ ನಿಮ್ಮ ಕಿವಿಗೆ ಕೇಳಿಸ್ತಾ ಇರತ್ತೆ. ಈ ಥರ ನಿಮಗೆ ನಡೆದಾಗ ಯಾರ ಬಗ್ಗೆನೋ ಯೋಚನೆ ಮಾಡ್ತಿರ್ತೀರಾ, ಅವರೇ ಕಾಣಿಸ್ತಾರೆ ಅಥವಾ ಕಾಲ್ ಮಾಡಿರ್ತಾರೆ. ಈ ಥರದ್ದೆಲ್ಲ ಒಂದು ಸಿಂಕ್ರಾನಿಸಿಟೀಸ್ ನಿಮಗೆ ನಡೆದಾಗ ಇದೆಲ್ಲ ಈ angels ಮಾಡ್ತಾ ಇರೋ ಸಹಾಯ, ಸೂಚನೆ, ನಿಮಗೇನೋ ಒಳ್ಳೇದಾಗತ್ತೆ ಅನ್ನೋದರ ಒಂದು ಸೂಚನೆ. ಈ ಥರ ಸಿಂಕ್ರಾನಿಸಿಟೀಸ್ ಬಂದು ನಿಮಗೆ ನೀವು ಯಾವ ರೀತಿಯಲ್ಲಾದರೂ ಕಾಣಿಸ್ಬೋದು. ಹೇಗೆ ಅಂದರೆ, ನೀವು ಸುಮ್ಮನೆ ಯೂಟ್ಯೂಬ್ ಓಪನ್ ಮಾಡಿರ್ತೀರಾ, ಆದರೆ ನಿಮ್ಮಲ್ಲಿ ಒಳಗೆ ಏನೋ ಉತ್ತರ ಇಲ್ಲದೆ ಇರುವಂಥ ಒಂದು ಪ್ರಶ್ನೆ ಇರುತ್ತೆ, ಅದಕ್ಕೆ ಉತ್ತರ ಸಿಗೋ ಥರ ಒಂದು ವಿಡಿಯೋ ಕಾಣಿಸ್ಬಹುದು. ಅಥವಾ ನ್ಯೂಸ್ ಪೇಪರ್ ನೋಡ್ತಾ ಇದ್ರೆ ನಿಮಗೇನೋ ಒಂದು ಡೌಟ್ ಇದ್ದಾಗ ಅದಕ್ಕೆ ರಿಲೇಟೆಡ್ ಒಂದು ನ್ಯೂಸ್ ನೋಡ್ಬೋದು. ಅಥವಾ ನೀವು ರಸ್ತೆಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನೀವೇನೋ ಒಂದು ಯೋಚನೆ ಮಾಡ್ತಿರ್ತೀರಾ, ಅದಕ್ಕೆ ಆನ್ಸರ್ ಕೊಡೋ ಥರ ಯಾರೋ ಮಾತಾಡ್ತಾ ಹೋಗ್ತಾ ಇರ್ಬೋದು ನಿಮ್ಮ ಪಕ್ಕದಲ್ಲಿ. ಈ ರೀತಿ ಸಿಂಕ್ರಾನಿಸಿಟೀಸ್ ಅನ್ನೋದು ಯಾವ ರೀತಿಲಾದರೂ ಆಗ್ಬೋದು. ಈ ಥರ ಆಗ್ತಿದೆ ಅಂದರೆ angels ನಿಮ್ಮ ಸಪೋರ್ಟ್ಗಿದ್ದಾರೆ, ನೀವು ಮಾಡ್ತಾ ಇರೋ ಕೆಲಸ ಒಳ್ಳೇದಾಗಿದೆ, ಅದೇ ದಾರಿಲೇ ನಡೀತಾ ಹೋಗಿ, ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ angels ನಮಗೆ ಹೇಳ್ತಾ ಇದ್ದಾರೆ. ಮತ್ತೊಂದು ಮುಖ್ಯವಾದ ಸೂಚನೆ ಏನು ಅಂದರೆ, ನಾವು ಊಹಿಸದೇ ಇರುವಂಥ ರೀತಿಲಿ ಯಾರೋ ನಮಗೆ ಗುರುತು ಪರಿಚಯ ಇಲ್ಲದೆ ಇರೋರಿಂದ ನಾವು ಸಹಾಯ ಪಡೆಯೋದು.
ನಮಗೇನಾದರೂ ಒಂದು ಕಷ್ಟ ಅಥವಾ ಪ್ರಾಬ್ಲಮ್ ಇದ್ದಾಗ ನಾವು ಏಂಜಲ್ಸ್ನ ಸಹಾಯ ಕೇಳಿದಾಗ ಈ ಥರ ಯಾರೋ ಮೂಲಕ ನಮಗೆ ಸಹಾಯ ಸಿಕ್ಕಿರುತ್ತೆ. ಆಗ angels ಬಂದು ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಮತ್ತು ನಮಗೆ ಈ ಥರ ಈ angels ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಅಂದಾಗ ನಾವು ಊಹಿಸದೇ ಇರುವಂಥ ರೀತಿಲಿ ನಮಗೆ ಏನೇ ಕೆಲಸ ಮಾಡ್ತಿರ್ಲಿ ಅದರಲ್ಲಿ ಒಂದು ಜಯ ಅನ್ನೋದಿರುತ್ತೆ. ಅಂದರೆ ನಾವೇ ವಿನ್ ಆಗ್ತಾ ಇರ್ತೀವಿ. ಅದು ಕಾಂಪಿಟೇಷನ್ ಆಗಲಿ, ಲೈಫ್ ಆಗಲಿ, ಒಂದು ಎಕ್ಸಾಮ್ಸ್ ಆಗಲಿ, ಏನೇ ಮಾಡೋಕ್ಕೆ ಹೋದ್ರೂ ಅದರಲ್ಲೊಂದು ವಿನ್ನಿಂಗ್ ಅನ್ನೋದು ಇದ್ದೇ ಇರುತ್ತೆ. ಅದರ ಜೊತೆಗೆ ಯಾವಾಗಾರು ನಾವು ಆಕಾಶ ನೋಡಿದಾಗ ಸಡನ್ನಾಗಿ ದಿನಾ ಕಾಣಿಸೋವಂಥ ನಕ್ಷತ್ರಗಳೇ ಇನ್ನೂ ಹೊಳಿತಾ ಇರುತ್ತೆ, ಆ ರೀತಿಯಲ್ಲಿ ಕಾಣಿಸೋದು. ಮತ್ತು ಸಡನ್ನಾಗಿ ಅಸಂದರ್ಭವಾಗಿ ನಮಗೆ ಯಾವುದೋ ಒಂದು ಸುವಾಸನೆಗಳು ಬರೋದು, ಧ್ಯಾನ ಮಾಡುವಾಗ ಬಣ್ಣ ಬಣ್ಣದ ಸುಂದರವಾದ ಹೂಗಳು ಕಾಣಿಸೋದು, ಮತ್ತು ಮೆಡಿಟೇಷನ್ ಮಾಡುವಾಗ ನಿಮಗೆ ಲೈಟ್ಸ್ ಕಾಣಿಸುತ್ತೆ. ಇಷ್ಟೇ ಅಲ್ಲದೆ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡೋ ಟೈಮಲ್ಲಿ ನಮ್ಗೆ ಯಾವುದೋ ಒಂದು ಮ್ಯೂಸಿಕ್ ಕೇಳಿಸುತ್ತೆ. ಆ ಮ್ಯೂಸಿಕ್ಕಿಂದ ನಾವು ಆ ನೆಗೆಟಿವಿಟಿ ಹೋಗಿ ಪಾಸಿಟಿವ್ ಆಗಿ ಚೇಂಜ್ ಆಗಿಬಿಡ್ತೀವಿ. ಅಂದರೆ ನಮ್ಮ ಮನಸ್ಸು ಏನೋ ಒಂದು ದುಃಖದಿಂದ ಸಂತೋಷಕ್ಕೆ ಚೇಂಜ್ ಆಗುತ್ತೆ. ಈ ರೀತಿಗಳಲ್ಲಿ ನಮಗೆ angels ಬಂದು ಸಹಾಯ ಮಾಡಿರ್ತಾರೆ. ಇದು ಕೆಲವು ಸೂಚನೆಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನು ಈ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ ಸ್ನೇಹಿತರೆ. Thank you so much for listening till now.